ಅಲ್ಲ, ಎಲ್ಲಿ ಹರಿಗಾಡಕ್ ಹೋಗಿರ್ಬೇಕಿಕ್ಕಿ ಅಂತನ ಆತಾಗ. ಏ ಜ್ಯೋತಿ, ಜ್ಯೋತಿ, ಬಾರವ ಇಲ್ಲ ಒಂಚೂರು.
ಏನ್ ಮಾವ?
ಅಲ್ಲ, ನಿಮ್ಮ ಅತ್ತೇನ ಇವ ಏನ್ ಮನಿಗ್ ಬರ್ತಾಳಂತ ಏನ ಆರಾಮ್ ಇವತ್ತೇನ ಎಲ್ಲಾರ ಪಾರ್ಟಿ ಗಿಟಿ ಮಾಡಕ್ ಹೋಗ್ಯಾಳ? ಆ ಮನಿಗ್ ಬರೋ ಯೋಚನೆ ಐತಿ ಅಂತ ಇಲ್ಲ ಅಂತ ಆಕಿಗೆ. ನಾನು ನೋಡ್ತಾನ ಅದೀನಿ, ಅದಂತ ಅಡ್ಡಾಡಕ ಹೋಗು ಚಟ ಸೇರ್ಕೊಂಡತಿ ಇವತ್ತಕಿಗೆ.
ಮಾವ, ಅದೇನ ಸೀರಿನೂ ತರುದೈತಿ, ಅದು ಇದು ಕೆಲಸ ಅನ್ನಕತ್ತಿದ್ರು. ಆಮೇಲೆ ಫೋನ್ ಹಚ್ಚಿದ್ದೆ, ಪಿಕ್ಚರ್ಗೆ ಹೋಗ್ಯಾರಂತ, ಪಿಕ್ಚರ್ ನೋಡಿದೀವ ಅಂತ ಅಂದ್ರು.
ಆ ಪಿಕ್ಚರ್ ಅಡ್ಡಾಡಕತ್ತಾಳಂತ ನನ್ ಬಿಟ್ಟು? ನೋಡಕಿನ್ ಎಷ್ಟು ಇರ್ಬೇಕು. ಯಾಕಂದ್ರೆ ನಾನು ಕರ್ಕೊಂಡು ಹೋಗಿದ್ರಕ್ಕಿದ್ದಿಲ್ಲನ, ನನ್ ಬಿಟ್ಟು ಪಿಕ್ಚರ್ ನೋಡಕ್ ಹೋಗ್ಯಾಳ. ಮನ್ಸರ ಹೆಂಗ್ ಬಂದಿದ್ದಿತ್ತು ಆಕಿದ್, ಕಳ್ಳು ಕಕಲಾಚ್ ಹೆಂಗ್ ಬಂದಿದ್ದಿತ್ತು ಆಕಿದು.
ಅಲ್ಲ, ಈಗ ಪಿಕ್ಚರ್ಗೆ ಹೋದಕ್ಕೆ ಯಾರು? ನಿಮ್ ಸೊಸಿ ನೋಡುವ, ನನ್ನ ಮಗನ್ ಬಿಟ್ಟು ಪಿಕ್ಚರ್ಗೆ ಹರಿಗಾಡಕ್ ಹೋಗ್ಯಾಳ ಆಕಿ. ನೋಡಪ್ಪ, ಎಟ್ಟು ಲೂಜ್ ಕೊಟ್ಟಿ ನೀನು, ವಿಚಾರ ಮಾಡಿಲ್ಲೇ ತಿರ್ಗಾಲ್ ತಿಪ್ಪಿ ಹಂಗ. ಈ ನಮ್ನಿ ಹೆಣ್ಮಕ್ಳಿಗೆ ಲೂಜ್ ಕೊಡೋದು ಒಳ್ಳೇದಲ್ಲ. ಒಬ್ಬಕ್ಕೆ ಹೋಗ್ಯಾಳಂತ, ಮತ್ತೆ ಯಾವ ಜೊತೆಗೆ ಹೋಗ್ಯಾನಂತ ಕೇಳಿ ಏನದನ್ನ? ಏ, ಈಗೇನ್ ಜೊತೆಗೆ ಹೋಗ್ಯಾರ್ವೆ? ಇವ್ರು ಪಾರಕರು, ಗಿರ್ಜಕರು ಎಲ್ಲಾರು ಜೊತೆಗೆ ಹೋಗ್ಯಾರ ಅವ್ರು. ಏ ಅಲ್ಲಲೇ, ಇವೇನ ಹೆಣ್ಣು ಹೆಣ್ಮಕ್ಳು? ಥ, ಹಿಂಗೆಲ್ಲ ನಾವು ಮಾಡಿಲ್ಲ ಬಿಡು ಎಂದು. ಹಿಂಗೆಲ್ಲ ಮಾಡಿದ್ರ ಬಾಳೆ ಆಕತ್ತೇನ? ಊರನ್ ಮಂದಿರ ಏನಂದಾರ? ಚೀ ಚೀ ಚೀ, ಕೆಟ್ಟ ಅಸಹ್ಯ ತಗ. ಅಲ್ಲ, ನಂಗೆ ಹೆಂಗ್ ಗೊತ್ವೇ?
ಅಲ್ಲ, ನಿಮ್ಮತ್ತಿ ನನ್ನ ಬಿಟ್ಟು ಪಿಕ್ಚರ್ಗೆ ಹೋದ್ಲಲ್ಲ ಆಕಿ. ಬರ್ಲಿಕ್ಕಿ ಬರ್ಲಿಕ್ಕಿ, ಈಗ ಬರ್ಲಿಕ್ಕಿ, ಆಕಿ ಕಾಲು ಹೊಡೆದು ಮುರಿತೀನಿ ಇವತ್ತು.
ಅಲ್ಲಲ್ಲ, ಬಾರಿ ಮಿಕ್ಕಿ ನಿಂತಾಳ ನಿನ್ ಹೆಂಡತಿ, ಬಾರಿ ಮಿಕ್ಕಿ ನಿಂತಾಳಕಿ.
ಬರ್ಲಿ ಈಗ ಆಕಿ, ಜಾಡಿಸಿ ತಗೋತಿತ್ತೇನೆ ಆಕಿನ. ಏನ ಹೋಗಿ ಮಕ ತಕೊಂಡ್ಬರ್ತೇನೆ. ನಾನು ಹೊರಗಿಂದ ಬಂದನಿ, ಮಕ ತಕೊಂಡ್ ಬಂದ್ ಆಕಿನ್ ತಗೊಂತೇನೆ ಕೆರವಕ್ಕಿಗೆ. ಹೇಳೋರ್ ಕೇಳೋರ್ ಯಾರು ಇಲ್ದಂಗ ಆಗ್ಬಿಟ್ಟತಿ, ಆಕಿದ ಆಟ ಆಗ್ಬಿಟ್ಟತಿ. ಅಲ್ಲ, ತೀರಾ ಗಂಡ್ ಹೇಳಾರ್ದ ಪಿಕ್ಚರ್ ಹೋಗ್ಕಳಂದ್ರೆ ಈಕಿಗೆ ಏನ್ ತಗೊಂಡ್ ಹೊಡಕಿಲ್ಲ ನೋಡಿಕಿಗೆ.
ಅಯ್ಯೋ, ಇದೇನು ಮನಿಯೇ ಏನು ಸರ್ಕಸ್ ಒಂದು ತಿಳಿವಲ್ತವ ಇವ. ಒಂದಕ್ಕೊಂದು ತಾಳಿಲ್ಲ ತಂತಿಲ್ಲ, ಮಾತು ಕೇಳಂಗಿಲ್ಲ, ಕತಿ ಕೇಳಂಗಿಲ್ಲ. ಏನ್ ಇವು ಬಿಕ್ಕೇಡು ಇದ್ದಂಗದಾವು, ತಿಳ್ದಂಗ ಮಾಡ್ತಾವು. ಅಯ್ಯವ್ವ, ಜಲಮ ಸಾಕ್ಬೇಕಾಕತಿ. ಎಲ್ಲ ತ್ರಾಸ ತಗೊಂಡು ಮಾಡ್ಬೇಕಂದ್ರ ತೀರಾ ಐತೆ ಇಲ್ಲ. ಅದಕ್ಕೆ ಹೇಳ್ತಾರೆ ಹಿರಿಯರು, ಮನಿಗೆ ಮುಂಚಿ ಬಾಗಲಾಗಬಾರ್ದಂತ, ಮನಿಗೆ ಹಿರೇ ಮನುಷ್ಯ ಆಗಬಾರ್ದಂತ. ಅಯ್ಯೋ ಅಯ್ಯೋ, ಯಾರವಾ ತಾಯಿ ನೀನು? ಮಾ ಯಾರು ನೀನು ಒಳಗ ಬರ್ತೀಯಲ್ಲ ಸೀದಾ, ಯಾರು ಎತ್ತ ಏನು ಇಲ್ಲ ಇಲ್ಲನ? ಮೊದ್ಲ ಈ ಮನೆ ಹಂಗ ಮತ್ತೆ ಮನೆ ಅನ್ಸುಸಿ ಹರಿಗಾಡಕ್ ಊರು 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 ಅಡ್ಡಾಡಕತ್ರ ಮತ್ತೆ ಹಂಗ ಹೊರಗಿನ ಮಂದಿ ಒಳಗ್ ಬರಾಕ್ ನಿಂದಿರ್ತಾರ. ಆ ಮನಿ ಸೊಸಿ ಹರಿಗಾಡಕತ್ತಾಳ? ಆ ನನ್ನ ಮಗನ ಹೆಂಡತಿ ಏನದ ಪಿಕ್ಚರ್ಗೆ ಹೋಗ್ಯಾಳಂತ. ಅದಕ್ಕೆ ಬಾರಿ ಸಿಟ್ಟು ಬಂದ್ಬಿಟ್ಟತೆ ಅವಂಗ. ಹಾ, ಬಾರಿ ಸಿಟ್ಟು ಬಂದ್ ನನ್ನ ಮಗ್ಗ ಒದರಾಡಕತ್ತಾನ ಈಗ. ಈಗ ಇಲ್ಲೇ ಹೋಗ್ಯಾನ ಕ್ವಾಣಿಗೆ ಮಕ ತಕೊಂಬರಾಕ. ತಕೊಂಬಂದಂದ್ರ ಇಕ್ಕರ್ಸ್ತಾನ ಒಂದೆರಡು. ಓಹೋ, ಹೊಡಿಬೇಕಂತೇಳಿ ತಾಯಿ ಮಗ ಕ್ಯಾಚ್ ಹಾಕೊಂಡ್ ಕುಂತೀರೇನ ಈಗ? ಅಂದಂಗ ನೀ ಯಾರವ? ನಾನಾ ಇಲ್ಲೇ ಬಾಜು ಮನೆಗೆ. ನಿಮ್ಮ ಮಗ ಹೊಡಿತಾನಲ್ಲ ಸೊಸಿನ, ಹೆಂಗ್ ಹೊಡಿತಾನ ಅಂತ ನೋಡಕಂತೇಳಿ ಬನ್ನಿ ಹೇಳ್ರಿ. ಅಲ್ಲ ಪಾಪ, ಆಕಿನ ಯಾಕೆ ಹೊಡಿಬೇಕು ಹೇಳ್ರಿ? ಅಲ್ಲ, ಆಕಿಗೂ ಒಂದ್ ಜೀವನ ಅಂತ ಇರಂಗಿಲ್ಲನ? ಏನ್ ದಿನಾ ಹೊತ್ತೊಂಟ್ರೊಕ್ಕಳನ ಪಿಕ್ಚರ್ ನೋಡಾಕ? ಆ ಏನ ಅಪರೂಪ ಅಪರೂಪ ಅಲ್ಲೇ ದಾಪರಿಗದಾಗ ಇಷ್ಟು ವರ್ಷದಾಗ ಪಿಕ್ಚರು ಅಂತ ಹೋಗ್ಯಾಳ, ಅಷ್ಟಕ್ಕೂ ಆಕಿನ್ ಹೊಡಿದ ಏನ್ರಿ?
ಶಾಂತ, ಈಗ ಬಂದೇನ? ಅದ ಅನ್ನತಿದ್ದೆ ನಾನು, ಯಾಕ ಇಷ್ಟೊತ್ತು ಬರ್ಲೇ ಇಲ್ಲ ನಾನು ಶಾಂತ? ಎಲ್ಲಿ ಕಳಗಿಳ್ಕೊಂಡ್ಲ ಏನೋ ತಡಿ, ಹಂಗಾರ ಮಾರಿ ತೊಳ್ಕೊಂಬಂದ್ ಪೇಪರ್ನಾಗಾರ ಕೊಡೋಣ. ನನ್ನ ಗಿಡ್ಡು ಮೂಳಿ ಕಳೆದು ಹೋಗಿದೆ. ಈ ಇದು 3 ಅಡಿ ಹೈಟ್, ಗುಳ್ಸೊಂತಿಕಾಯಿ ಅಂತ ಮಕ, ಕೈಕಾಲು ನುಗ್ಗಿಕಾಯಿ, ಇಂಥ ಯಾವ್ದಾರ ಒಂದು ಫಿಗರ್ ಸಿಕ್ರ ದೌಡ್ ಎತ್ಕೊಂಬರ್ರಿ.
ನನ್ ಗಿಡಮೂಳಿ ಬಿಟ್ಟಿರಕ ಆಗಂಗಿಲ್ಲ, ಮತ್ ನಿಮ್ಮ ಮನ್ಯಾಗ ಇಟ್ಕೊಂಡಿರಿ ಅಂತ ಪೇಪರ್ನ್ಯಾಗ ಕೊಡೋಣ ಅಂತ ಹೊಂಟಿದ್ದೆ ನೋಡಿ ಓಡಿ.
ಹೌದಾ?
ಅಲ್ಲ, ಎಲ್ಲಿ ಹೋಗಿದ್ದಿ ಇಷ್ಟೊತ್ತು? ಜ್ಯೋತಿ ಅಂದ್ಲು ಏನೋ ಪಿಕ್ಚರ್ ನೋಡಕ್ ಹೋಗಿದ್ದೆ ಅಂತಲ್ಲ.
ಹ್ಞೂ ರೀ, ನಾನು ಪಾರ್ವತಿ ಪರಕ ಈಕಿ ಗಿರ್ಜದು ಹೋದ್ವಿ. ಯಾಕ ಪಿಕ್ಚರ್ ನೋಡಂಗಾತಪ್ಪ, ನೋಡೇ ತೆಗಿ ಭಾಳ ದಿನ ಆತಂತೇಳಿ ಹಂಗೆ ಪಿಕ್ಚರ್ ನೋಡಕ್ ಹೋದ್ವಿ.
ಚಲೋ ಆಯ್ತಾ ಪಿಕ್ಚರ್? ಭಾರಿ ಮಸ್ತ್ ಇರ್ಬೇಕಲ್ಲ.
ಏ ಭಾಳ ಚಂದ ಐತ್ರಿ ಪಿಕ್ಚರ್, ಖುಷಿ ಆತಪ್ಪ ನೋಡಿ, ಭಾರಿ ಖುಷಿ ಆತ. ಭಾಳ ದಿನ ಆಗೈತಿ ಪಿಕ್ಚರ್ ಗಿಚ್ಚರ್, ಟಾಕೀಸ್ ಮಕ ಕಂಡ ಭಾಳ ದಿನ ಆಗಿಬಿಟ್ಟಿತ್ತು.
ಆತು, ಪಿಕ್ಚರ್ ನೋಡ್ ಬಂದ್ ಅನ್ಕೊಂಡಿರ್ತಿ. ಹೋಗ್ ಹೋಗ್, ಏನಾರ ಕೆಲಸ ಇದ್ರ ಒಳಗ್ ಮಾಡ್ಕೋ, ಇಲ್ಲ ಮಕ್ಕಳದಾದ್ರ ಮಕ್ಕೋ ಹೋಗ್.
ಮೊಕ್ಕೋತೇನಪ್ಪ, ಇನ್ನೇನ್ ಕೆಲಸ ಮಾಡಕ್ ಹೋಲಿ, ಅಲ್ಲಿಂದ ಸಂತಿ ಮಾಡ್ಕೊಂಡ್ ಬಂದೇನಿ. ಜ್ಯೋತಿ, ಇದೆಲ್ಲ ಸಂತಿ ಒಳಗ್ ತಕೊಂಡೋಗಿ ಓಟ್ ತೆಗಿ. ಹಾ, ನಾಳೆ ಮತ್ತೆ ಹೋಗ್ಬೇಕ್ರಿ ಪೇಟಿಗೆ ನಾನು. ನಾಳೆ ಸೀರೆ ತಗೋಬೇಕು ಆತಂದ್ರ ನಾಳೆ ಹೋಗ್ತೇನೆ, ಇಲ್ಲ ಅಂತಂದ್ರ ಒಂದ್ 2-3 ದಿನ ಬಿಟ್ಟ ಹೋಗ್ತೇನೆ. ಹೆಂಗಿದ್ರು ತಡ ಐತಿ, ವರಮಹಾಲಕ್ಷ್ಮಿ ಏನ್ ಈಗ ಇಲ್ಲ, ಒಂದ್ 2-3 ದಿನ ಬಿಟ್ಟ ಹೋಗಿ ನನಗ ಜ್ಯೋತಿ ನಾನು ಇಬ್ರು ಕೂಡ ಹೋಗ್ತೀವಿ. ಹೋಗಿ ಆಕಿಗೆ ಅಂತ ಸೀರೆ ಬೇಕು, ಇದು ಜ್ಯೋತಿ ಅಂತ ನಾನು ನೋಡ ಪೈತ್ರ ನಾನು ಕೂಡ ಹೋಗ್ತೀವಿ. ಆಕಿಗೆ ಅಂತ ಸೀರೆ ಬೇಕಾತ ಆಕಿ ತಗೊಂತಾಳ ಏನು, ಅದಕ್ಕೆ ಜ್ಯೋತಿಗೂ ಕೇಳೋಣ ಅಂದೆ ಎಂತ ಸೀರೆ ಬೇಕಂತೇಳಿ. ಆಕಿ ಏನು ಚೂಡಿದಾರ್ ಹಾಕೋತತ್ 3 ಹೊತ್ತು, ಅದೇನು ಸೀರೆ ಹುಟ್ಟಿತ್ತು, ಅದಕ್ಕೆ ಪೈತ್ರ ಉಡ್ತಾಳ. ಪೈತ್ರ ನಾನು ಇಬ್ರು ಸೀರೆನ ತಗೊಂತೇವಿ.
ಎಲ್ಲ ಗಿಡ್ಡು ಮೂಳಿ ನನಗ ಅರ್ಬಿ ತಗೊಂತೆ ನನ್ಲೇ ಇಲ್ಲಲ್ಲ. ಹಾ, ನನಗೊಂದು ಅರ್ಬಿ ತಗೋಬೇಕಂತ ಅನ್ಸ್ಲಿಲ್ಲ. ಏ ಗಿಡ್ಡು ಮೂಳಿ,
ಅಯ್ಯೋ ಏನ್ರಿ ನಿಮ್ದು?
ಅಲ್ಲ, ನನಗೊಂದ್ ಜೊತೆ ಅರ್ಬಿ ತಗೋಬೇಕಂತ ಅನ್ಸ್ವಲ್ತ ನಿಂಗ? ಆ ಮನಿ ಯಜಮಾನ್ ನಾನು, ನನಗ ಅರ್ಬಿ ತಗೋಬೇಕು, ಯಾವಾಗ ತಗೊಳಕಿ? ಅದು ಹೋಗ್ಲಿ, ಜೊತೆಗೆ ಪಿಕ್ಚರ್ ನೋಡಕ್ ಹೋಗಿ ಒಬ್ಬಕ್ಕೆ ಹೋಗಿ ನಾನು ಕರಿಬೇಕಿತ್ತಿಲ್ಲ, ನಾನು ಬರ್ತಿದ್ದೆ.
ನೀವು ದಿನಾ ಬಾರಿ ಕುಡಿಯಕ್ ಹೋಕಿರಿ, ನನ್ನ ಯಾವಾಗಾರ ಕರ್ದಿರಾ? ಅಲ್ಲ ಕರೆದ್ರ ನಾ ಬರಲ್ಲ, ಆದ್ರೆ ನೀವು ಕರ್ದಿರ ಹೇಳ್ರಿ ನೋಡೋಣ.
ಅಯ್ಯ ಬಾರಿಗೆ ಬರ್ತಿದ್ದೆ.
ಬರ್ತಿದ್ನೋ ಬಾರಿಸ್ತಿದ್ನೆ, ಆದ್ರೆ ಕರ್ದಿರೇ? ಮತ್ ನಾನು ಯಾವತ್ತರ ಒಂದಿನ ಪಿಕ್ಚರ್ಗೆ ಹೋದ್ರೆ ಅದಕ್ಕೆ ಕರಿಬೇಕ್ರಿ? ಅಯ್ಯೋ ದೇವ್ರೆ, ಒಂದ್ ಪಿಕ್ಚರ್ಗೆ ಹೋಗಿ ನಾವೇನ್ ಬೇಕಂತ ಇಲ್ಲಿಂದ ಮನೆಯಿಂದ ಪ್ಲಾನ್ ಮಾಡ್ಕೊಂಡು ಹೋಗಿ ಅಂತ ಮಾಡ್ಯಾರನ? ಅಲ್ಲಿ ಹೋದ್ವಿ, ಹಾ ಆ ಪೋಸ್ಟರ್ ಕಾಣ್ತು ಚಲೋ ಅನ್ನಿಸ್ತು, ಹಂಗಾರೆ ನಡಿ ಆ ಪಿಕ್ಚರ್ ನೋಡ ನಡಿ ಅಂತ ಒಳಗೆ ಹೋಗಿದ್ದಷ್ಟೇ.
ಲೇ ಲೇ ಲೇ, ಬಾರಿ ಕಲ್ತೀಯಾ ನೀನ?
ನಿಮ್ಮಷ್ಟೇನಿಲ್ಲ, ಸುಮ್ಕಿರ್ರಿ. ಒಂದು ಪಿಕ್ಚರ್ ನೋಡ್ಬೈದಕ್ಕೆ ತಾಯಿ ಮಗ ಕೂಡ ಕುಂತಾರ, ನನ್ನ ಏನು ಕೊಲೆ ಮಾಡ್ತಾರ ನಂಗೆ. ನೋಡು ನೋಡು, ಎಟ್ಟರ ಸಲಿಗೆ ಕೊಟ್ಟಿ ನೋಡಕ್ಕೆ ಈಗ ಬಿಡಾಡಿಗೆ. ಏನ ನನ್ನ ಗಂಡನ ಇದ್ರಿಗೆ ಏನಾರ ನಾನು ಹಿಂಗೆ ಮಾತಾಡಿಬಿಟ್ರೆ ನನ್ನ ಎಲ್ಲಡಿಲೆ ಎತ್ ನೆಲ ಕಾಲು ಹಿಡಿದು ನೆಲಕ್ಕೆ ಬಿಡಿತಾನೆ ಗೊತ್ತನ? ಇಷ್ಟು ವಯಸ್ಸಾದ್ರು ನೀನಾದಿ ಅಲ್ಲಿ ಕಟಬಾಡೆ.
ಯವ್ವ ಸುಮ್ನಿರ, ನಿನ್ ಸೊಸಿ ಇರೋದ್ ನೋಡಲ್ಲ ಹೆಂಗದಾಳ. ಅಯ್ಯೋ ಅಯ್ಯೋ ಅಯ್ಯೋ, ಚುಮ್ಮರ್ ಚೀಲಾಗ್ಯಾಳ ಆಕಿನ. ಎತ್ ನನ್ನ ಕಾಲು ಹಿಡಿದು ನೆಲಕ್ಕೆ ಬಡದ್ರು ಬಡದ್ಲ. ನೀ ಅದಿಯಲ್ಲ, ನೀನು ಸೂಕ್ಷ್ಮ ಸೊಸಿ ತಂದಿಯನ? ಬಜಾರಿ ಬಜಾರಿ ಸೊಸಿ ತಂದಿ ನನಗೆ. ಈಗ ಸ್ಲ್ಯಾಬ್ ಯಾವಾಗ ಹಾಕುದ್ರಿ? ಏನ್ ಬೀಳುದು ಹಳ್ಯಾರ?
ಇಲ್ರಿ ಮಾವರ, ಸ್ಲ್ಯಾಬ್ ಬ್ಯಾಡ ಅಂತ ಹೇಳೇನಿ, ತಗಡ ಹಾಕಿಸ್ಬಿಡೋದಂತ ತೀರ್ಮಾನ ಮಾಡೇನಿ. ತಗಡು ಇಲ್ಲಪ್ಪ ಅಂತಂದ್ರೆ ಇದು ಏನದು ಶೀಟ್ ಶೀಟ್ ಸಿಮೆಂಟಿನ ಶೀಟ್ ಹೊಚ್ಚಿಸಿ ಮ್ಯಾಗ ಒಂದಿಷ್ಟು ತೆಂಗಿನ ಗರಿ ಹೇರಿಸ್ಬಿಡೋಣ ಅಂತ ಮಾಡೇನಿ. ತಂಪು ಆಕತಿ, ತಗ ನನಗೊಂಚೂರು ಖರ್ಚು ಕಡಿಮೆ ಆಕತಿ.
ಏನ? ಅಲ್ಲ, ಇಷ್ಟ ಚಂದ ಮನಿ ಕಟ್ಟಿಸಿ ಸ್ಲ್ಯಾಬಿಗೆ ಸಣ್ಣತನ ಮಾಡೋದನ್ನ? ಬೇಡ ಬೇಡ, ಸ್ಲ್ಯಾಬ್ ಹಾಕಸ್ರಿ. ಏಟ್ ಹೋಗತಿ? ಭಾಳ ಅಂದ್ರೆ 1 ಲಕ್ಷ ರೂಪಾಯಿ, 1 ಲಕ್ಷ ರೂಪಾಯಿ, ಒಂದು 10 ಇಷ್ಟ ಖರ್ಚಾಕತಿ. ಮನಿ ಏನ್ ಭಾಳ ತೀರ ದೊಡ್ಡದು ಕಟ್ಸಿಲ್ಲಲ್ಲ ನೀವು, ಸಣ್ಣ ಮನಿ 1 ಲಕ್ಷ ರೂಪಾಯಿ ಖರ್ಚಾಕತಿ ಅಷ್ಟೇ. ಸ್ಲ್ಯಾಬ್ ಹಾಕಸ್ರಿ, ಸ್ಲ್ಯಾಬ್ ಹಾಕ್ಸಿದ್ರ ಬಾರಿ ಚಂದ ಕಾಣ್ತತ್ ಮನಿ.
ನಾನು ಅದ ಅಂದೆ, ಮನಿನ ಕಟ್ಸಿಪ ಇಷ್ಟೆಲ್ಲ ಖರ್ಚು ಮಾಡಿಸಿ ಇನ್ನೊಂದು ಲಕ್ಷ ರೂಪಾಯಿ ಸ್ಲ್ಯಾಪಿಗೆ ಯಾಕೆ ಶಾಣೆತನ ಮಾಡ್ತಿ? ತಗಡು ಹಾಕ್ಸಿದ್ರೆ ಈ ಬ್ಯಾಸ್ಗ್ಯಾಗ ಸ್ಲ್ಯಾಪ್ ಇತ್ತು ನಮ್ದು ಮಳಗಿ ಮನಿ, ಈ ನಮ್ನಿ ಹಳೆ ಕಾಲದ ಮಣ್ಣಿನ ಮನಿ ಒಳಗೆ ಕುಂದ್ರಾಕ ಆಗೋದಿಲ್ಲ 5 ನಿಮಿಷ. ಎಂಥ ಜಳ ಸುರಿತೈತಿ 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 ಅಂದ್ರೆ ಅಷ್ಟು ಜಳ ಸುರಿತೈತಿ. ಇನ್ನು ಸ್ಲ್ಯಾಪ್ ಇಲ್ಲ ಅಂತಂದ್ರೆ ಈ ಶೀಟಿಂದ ಇದ್ರಾಗ ಕುಂದ್ರಾಕಾದಿತ್ತನು? ಇಲ್ಲಣ್ಣ, ಖರ್ಚು ಭಾಳ ಆಗ್ಬಿಟ್ಟೈತಿ ಈ ಸಲ. ನಾನಾರ ಏನು ಮಾಡ್ಲಿಪ್ಪ, ಸುಮಾರು ಖರ್ಚು ಮೈ ಮ್ಯಾಗ. ನನಗೂ ಏನು ಮಾಡ್ಬೇಕಂತ ತಿಳಿಲಾರ್ದಂಗೆ ಆತು. ಹಾಗಾಗಿ ಬ್ಯಾಡ ತೆಗಿಯತ್ತಾಗ ಅಂತೇಳಿ ಜೀವ ಒಂಥರ ಹೆದರ್ತೈತೆಪ್ಪ ಯಪ್ಪ ಆತಾಗ. ಯಾಕೆ ಬೇಕು ಸುಮ್ಮನೆ ಇಲ್ಲದ ಖರ್ಚು ಮೈ ಮ್ಯಾಗ ಹಾಕೊಳ್ಳೋದು ಅಂತೇಳಿ. ಈಗ ಏನಿಲ್ಲ ಅಂದ್ರು 10-12 ಲಕ್ಷ ರೂಪಾಯಿ ಮ್ಯಾಲ ಸಾಲ ಆಗಿ ಹೋತು. ಇನ್ನೂ ಏನಿಲ್ಲ ಮತ್ತೆ ನೆಟ್ಗ ಒಳಗಿನ್ನೂ ಕಲ್ಲು ಪಲ್ಲು ಎಲ್ಲ ಪಾಟಿಗಲ್ಲು ಹಾಕ್ಸು ಅಂತ ಹೇಳ್ಯಾಳ. ಎಲ್ಲೇ ಅಡ್ಗೆ ಮನ್ಯಾಗ ಕಾಲು ಪಾಲು ಜರಿಬಾರ್ದು ಅಂತೇಳಿ. ಇಲ್ಲಿ ಹೊರಗೆಲ್ಲ ರೆಡ್ ಎಕ್ಸ್ ಮಾಡಿಸ್ಬೇಕಂತ ತೀರ್ಮಾನ ಮಾಡೇನಿ. ಉಳ್ಕಿದ್ದಕ್ಕೆಲ್ಲ ಖರ್ಚು ಬಾಗಲ ಪಾಗಲ ಇನ್ನು ಯೋ ಸುಮಾರು ಆಕತಣ. ಇಲ್ಲ ಆಗಲ್ಲಪ್ಪ, ನನಗರ ಧೈರ್ಯ ಇಲ್ಲ ಅಷ್ಟು.
ಅಲ್ಲ ನಿಮ್ಗೆ ನೋಡ್ರಿ, ನಮ್ಗಿರೋದು ಒಂದೇ ಮಗಳು, ಹೌದಾ? ನಮ್ಮ ಹತ್ರ ಏನ್ ಭಾಳ ರೊಕ್ಕ ಆಸ್ತಿ ಐತಿ ಅಂತ ನಾ ಹೇಳಂಗಿಲ್ಲ, ನಮ್ಮ ಹತ್ರಕ್ಕೂ ಇಲ್ಲ. ಆದ್ರೆ ಹಿಂಗ ಏನಾರ ತೊಂದ್ರೆ ಈಗ ಸಣ್ಣ ಪುಟ್ಟಕ್ಕೆ ಹಿಂಗ್ ಖರ್ಚಿಗೆ ಕೈ ಖರ್ಚಿಗೆ ಕಟ್ಟದಾಗ ಕೇಳ್ರಲ್ಲ, ಅದಕ್ಕೆ ಏನಾಗೋದೈತಿ? 1 ಲಕ್ಷ ರೂಪಾಯಿ ಎಲ್ಲ ಸ್ಲ್ಯಾಬಿಗೆ ನಾ ಕೊಡ್ತೇನೆ ತಗೋರಿ, ಹಾಕಸ್ರಿ. ಬೇಕಾದ್ರೆ ನಿಮ್ಮ ಹತ್ರ ಇದ್ದಾಗ ಹೊಳ್ಕೊಡುವಂತ್ರಿ, ಇಲ್ಲ ಬೇಡ ಕೊಡಕ್ ಹೋಗ್ಬೇಡ್ರಿ. ನನ್ನ ಮಗಳಿಗೆಲ್ಲ ನಾ ಕೊಟ್ಟಿರೋದು, ನನ್ನ ಹಳೆ ನನ್ನ ಮಗಳಿಗೆ ಏನಾಗೋದೈತಿ? ಅವ್ರಿಗಿರ್ಲಿ, ನೀವು ಇದನ್ನೇ ಮಾಡ್ರಿ, ಸ್ಲ್ಯಾಬೇ ಹಾಕಿಸ್ರಿ. ಮನಿ ಅದೇನಂತಾರಲ್ಲ, ಒಂಥರ ಈ ಹೆಣ್ಮಗಳಿಗೆಲ್ಲ ಸಿಂಗಾರ ಮಾಡಿ ಲಾಸ್ಟಿಗೆ ಹಣಿ ಕುಂಕುಮ ಹಚ್ಲಿಲ್ಲ ಅಂದ್ರೆ ಹೆಂಗಾಕತ್ತಲ್ಲ, ಹಂಗ ಅದಿಗಿದ್ದಿತ್ತು ಮತ್ತೆ. ಅದಕ್ಕೆ ಬೇಡ, ನೀವು ಸ್ಲ್ಯಾಬ್ ಹಾಕಿಸ್ರಿ.
ಏ ನಿಮ್ಮ ಮಾವನ ಹೇಳುದು ಕೇಳು, ಹ್ಞೂ ಕೊಡ್ತಾರಂತು ಹಾಕಸು. ಹಾಂ ಹಾಂ ಮಾವ ಆಯ್ತು ತೋರಿ ಹಂಗಾರ. ನೀವು ಹೇಳ್ದಂಗೆ ಆಲಿ ಸ್ಲ್ಯಾಪ್ ಹಾಕಿಸ್ತೇನೆ ತೋರಿ ಹಂಗಾರ.
ಮತ್ತೆ ಮನಿ ಒಳಗ ಅದು ಎಲ್ಲ ಏನು ಇದು ಮಾಡಿಲ್ಲಲ್ಲ, ಅನುಕೂಲ ಆಗುವಂಗ ಮಾಡಿರಲ್ಲ, ಮನಿ ಒಳಗೆ ಏನ್ ತೊಂದರೆ ಇಲ್ಲಲ್ಲ?
ಇಲ್ಲ ಮಾವ, ಅನುಕೂಲ ಐತಿ. ಬಂದು ಹೋದವ್ರಿಗೆ ಅಂತೇಳಿ ಒಂದು ಪೈಖಾನಿ ಬಚ್ಚಲ ಬೇರೆ ಕಟ್ಟೇನಿ. ನಮ್ಮ ಗಂಡ ಹೆಂಡತಿ ಮನೆಯವ್ರು ಹೋಗಾಕ ಒಳಗೆ ಮಗ್ಲು ಒಂದು ಕಟ್ಸೇನಿ.
ಅಡ್ಡಿಲ್ಲ ಅಡ್ಡಿಲ್ಲ. ಇನ್ನೆಷ್ಟು ದಿನ ಆಕತ್ತಂತ ತಯಾರಾಗದಿದ್ದ?
ಆಗ್ಬೋದು ಇನ್ನೊಂದು 3 ತಿಂಗಳು ಅಂತ ಹೇಳ್ಯಾನ, ಒಂದು 2.5-3 ತಿಂಗಳು. ಯಾಕಂದ್ರೆ ಕ್ಯೂರಿಂಗ್ ಚಲೋ ಆಗ್ಬೇಕ್ರಿ ಅಂತ ಹೇಳಿದ್ದ. ಆಯ್ತು ತಗೋರಪ್ಪ ಅಂತ ಸುಮ್ಮನಾಗಿದ್ದೆ. ಮತ್ತೆ ಈಗ ಸ್ಲ್ಯಾಬ್ ಅಂತಂದ್ರೆ ಇನ್ನೊಟ್ಟು ಲೇಟ್ ಆಕತ್ತೆ ಏನೋ, ನಿಧಾನ ಆಕತೆ ಅಂತ ಮೊದಲೇ ಹೇಳಿದ್ದ ನೀವು ಮೇಸ್ತ್ರಿ ಕಟ್ಟವ.
ಇರ್ಲಿ ಇರ್ಲಿ, ನೀರ್ ಗೀರ್ ಹೊಡೆದು ಎಷ್ಟು ಕ್ಯೂರಿಂಗ್ ಆಕತಿ, ಎಷ್ಟು ನಿಧಾನ ಆಕತಿ, ಅಷ್ಟು ಗಟ್ಟಿ ಆಕತಿ ಮನಿ. ತೀರ ಎದಿ ಮ್ಯಾಗ ನಿಂತು ನೀರ್ ನಟ್ಕೊಡಿಲಾರ್ದಂಗ ಪುರ್ಸತ್ ಇಲ್ದಂಗ ಓಪನಿಂಗ್ ಮಾಡಿ ಒಳಗ್ ಹೋಗ್ಕೊಂಡಾರ ಆಗದೇನೈತಿ, ಹೌದಿಲ್ಲ? ಆಗ್ಲಿ, ನಿಧಾನ ಆದ್ರೂ ಅಡ್ಡಿ ಇಲ್ಲ, ಚಲೋ ತಂಗ ಕಟ್ಟಿಸ್ಕೊಳ್ಳೋದು ಒಳ್ಳೇದು. ಸರಿ, ನಾನು ಒಂಚೂರು ಪೇಟೆಗೆ ಹೋಗೋದೈತ್ರಿ, ಸಂತಿ ಗಿಂತಿ ಮಾಡ್ಕೊಂಡು ಹಬ್ಬದ ಮನೆಗೆ ಹೋಗ್ಬೇಕು, ನಾ ಹಂಗಾರೆ ಬರ್ತೇನೆ ತಗೋರಿ. ಹಾ.
ಅಲ್ಲ ಮಾವ, ಇಲ್ಲಿ ಮಟ್ಟ ಬಂದು ಮನಿ ಅದ ನೋಡ್ಕೊಂಡು ಹಂಗ ಹೊಂಟಿರಿ? ಒಳಗೆ ಬರ್ರಿ, ಒಳಗೆ ಬಂದು ಚಾಗಿ ಕುಡ್ದು ಹೋಗುವಂತ್ರಿ ಬರ್ರಿ. ಹೌದು, ಇಲ್ಲಿ ಮಟ್ಟ ಬಂದು ಹಂಗ ಹೋಗೋದು ಹೆಂಗ? ಒಳಗೆ ಬರ್ರಿ.
ಅಯ್ಯೋ, ಇಲ್ಲೇ ಕೊಟ್ಟಾಳ ಚಾ, ಮತ್ತೆ ಅಲ್ಲೊಮ್ಮೇನ ಇರ್ಲಿ ಇರ್ಲಿ, ನಾನು ಕೆಲಸ ಇನ್ನು ಬೇಕಾದಷ್ಟು ಅದಾವು, ನಾನು ಇನ್ನೊಮ್ಮೆ ಪುರ್ಸೊತ್ ಮಾಡ್ಕೊಂಡು ಬರ್ತೇನಂತ.
ಸರಿ ಮಾವ, ಹಂಗಾರ ಹಂಗ ಆಗಲಿ. ಸರಿ ತಗೋರಿ, ಹೋಗಿ ಬರ್ರಿ. ಪುಣ್ಯ ಬಿಡ ಶಿವಲಿಂಗ ನಿಂದ. ನೋಡು, ರೊಕ್ಕ ಕೊಡ್ತೇನೆ ಅಂದ್ರೆ ಅಲ್ಲ, ರೊಕ್ಕ ಕೊಡ್ತಾರ ಅಂತ ಚಲೋ ಅಂತ ಅಲ್ಲ ಅರ್ಥ. ಅಂದ್ರೆ ಒಂದು ರೀತಿ ನೆಮ್ಮದಿ ಐತ್ ಬಿಡಪ್ಪ ಜೀವನ ತಗ. ನೋಡಿ ನಮ್ದು ಹಣೆ ಬಾರ ನೋಡು, ಮಗ ಒಂಥರ, ಮಗಳು ಪಾಪಡು ಅದ್ರ ಪಾಡ್ಬಿಗೆ ಅದೈತಿ ಮದ್ವೆ ಮಾಡ್ಕೊಂಡು ಅದೇನು ಮಾಡೈತಿ ಅದು ನನ್ನ ಹೆಂಡ್ತಿ ಐತಲ್ಲ, ಇದು ಯಾರಿಗೆ ನೆಮ್ಮದಿ ಕೊಡೋದಿಲ್ಲ ಇದು ನನ್ನ ಹೆಂಡ್ತಿ. ಅಯ್ಯೋ ಅಯ್ಯೋ ಅಯ್ಯೋ, ಏನು ಚಿತ್ತಗಡ್ಕ ಏನು ಚಿತ್ತಗಡ್ಕ, ಏನೋ ತೇರಿ ಹಿಡಿಸ್ತತಿ ಅಂತ ನನ್ನ ತಗ.
ಏನು ಬಿಡಮ್ಮ ಮಾತಾಗ, ಏನು ಹೇಳೋದು ಹೇಳ. ಆಕೆ ಅತ್ತಿಗೆ ಮಗ ಹೇಳಿ ಹೇಳಿ ನಮಗೆ ಒಂಥರ ಬೇಜಾರಾಗ್ಬಿಟ್ಟತಿ. ಹೇಳಿದ ಮಾತು ಕೇಳಿಸ್ಕೊಳ್ಳಲ್ಲ, ಮತ್ತೆ ಏನಾರ ಹೇಳಕ್ ಹೋದ್ರೆ ನೀವು ಏನು ಹೇಳಕ್ ಹೋಗ್ಬೇಡ್ರಿ, ಕೇಳಕ್ ಹೋಗ್ಬೇಡ್ರಿ, ನಮ್ಗೆ ತಿಳ್ದಂಗೆ ನಾವು ಮಾಡ್ತೀವಿ ಅಂತಾರಲ್ಲ, ಹಂಗಾಗಿ ನಾನು ಮಾತಾಡಕ್ಕೂ ಹೋಗುದಿಲ್ಲಪ್ಪ. ತಾಯಿ ಮಗ ಕೂಡಿ ಮತ್ತೊಂದೇನೋ ಕುತಂತ್ರ ಬುದ್ಧಿ ಮಾಡಕತ್ತಾವ, ಏನು ಮಾಡ್ತಾವ ಏನ. ನಡಿಯಣ್ಣ ಊಟ ಮಾಡೋಣ, ಹೊಟ್ಟೆ ಭಾಳ ಹಸ್ತತಿ. ಏನು ತಲೆ ಕೆಡ್ಸ್ಕೊಬೇಡ, ಏನೋ ಒಂದು ಒಳ್ಳೆ ದಾರ್ಯಾಗ ಹೋಗ್ತಿರ್ತಾನ ತಗೋ. ಇಷ್ಟೆಲ್ಲ ಆದ್ಮೇಲೆ ಬುದ್ಧಿ ಬರಂಗಿಲ್ಲನ, ಇನ್ನೂ ಯಾಕೆ ಅವ ಏನಾರ ಮಾಡ್ತಾನ ಚಿಂತೆ ಮಾಡ್ತಿ, ಏನಾಗಲ್ಲ. ನಡಿ ನಡಿ, ಹೊಟ್ಟೆ ಭಾಳ ಸತ್ತ, ನಾವು ಊಟ ಮಾಡ್ಬೇಕು ನಡಿ. ಅಲ್ಲ ಮತ್ತು ನಿಮ್ಮ ಅವ್ರನ್ನ ಕರಿಬೇಕು ಬೇಡ ಊಟಕ್ಕೆ, ಊಟ ಮಾಡ್ತಿದ್ರು ಈಗ ಊಟದ ಟೈಮ್ನಾಗ ಹಂಗೆ ಹೋದ್ರೆ ಏನಪ್ಪ. ನಂಗೆ ಮೊದ್ಲು ನೆನಪಾಗಿಲ್ಲ ಅಣ್ಣ, ಈಗ ನೀ ಹೇಳಿದ ಮೇಲೆ ಗೊತ್ತಾಗಿದ್ದ. ಆಮೇಲೆ ಇನ್ನೊಂದು ಉಣ್ಣಾಕ ಬರಲ್ಲ ಬಿಡಪ್ಪ ಅವರು. ಹ್ಞೂ ಆತಿಯಮ್ಮ ಒಂದು ಸ್ವಲ್ಪ ಇದು ಮಾಡ್ತಿರ್ತಾರೆ ಒಂದೊಂದು ಸಲ. ಅದೊಂದು ಹತ್ತ ಮೇಲೆ ಆಕಿ ಚಾ ಕೊಟ್ಲಲ್ಲ, ಒಲ್ಲೆ ಅಂತಂದ್ರು, ಒಲ್ಲೆ ಅಂತಾರ ನಾ ಕರೆದ್ರು, ಹೋಗ್ಲಿ ಬಿಡು. ನಡಿ.
Shantakka, Shantakka. ಓ ಜೈ, ಬಾರ ಜೈ, ಕುಂದ್ರ ಬಾ. ಏನ ಅಪರೂಪ ಆಗ್ಬಿಟ್ಟಿ? ಮತ್ತೇನವ ಓಡ್ ಬಂದದ್ದ ಹೋಗಿತ್ತಲ್ಲ ಹುಡುಗ, ಬಂದತ್ತಿಲ್ಲದ? ಮತ್ತೇನ್ ರಾಡಿ ಏನಾರ ಅಂದ್ಲ ನಿನಗ? ಅಯ್ಯೋ ರಾಡಿ ಏನಿಲ್ಲ, ಏನಿಲ್ಲ. ಅದು ನಾ ಹೆಣ್ಗಂಡೆ ಅವ್ರು ಮಾಡ್ಸಂಗಿಲ್ಲನ, ನಿಂಗೆ ಗೊತ್ತಲ್ಲ? ಹಾ ಗೊತ್ತ. ಮತ್ತೆ ಏನಾತ? ಏನಿಲ್ಲ, ಅದೇ ನಿಮ್ಮ ಅಣ್ಣನ ಕಡೆ ಹುಡುಗಿತ್ತಲ್ಲ ಅದು, ಇದೇವಾ ಈಕಿ ಚಂದ್ರವನ ಮಗಳಿಗೆ ವರ ಫಿಕ್ಸ್ ಆತು, ಮದುವೆನೂ ಮಾಡ್ಕೋತೇನಂತ ಅಂದಾತವ್ರು. ಅದು ಬೇರೆ ಮಾತು, ಹೋಗ್ಲಿ ಬಿಡ. ಇದು ಜ್ಯೋತಿಗೆ ಒಂದು ಚಲೋ ವರ ಹುಡುಕೇನಿ. ಹೌದಾ? ಬಾರ ಜಯಕ, ಕುಂದ್ರ ಬಾ. ಎಲ್ಲಿಯವರ, ಏನು ಎತ್ತ, ಯಾವ ಊರು ಹುಡುಗ? ಹುಡುಗ ಅಲ್ಲೇ ಬೆಂಗಳೂರಾಗ ಕೆಲಸ ಮಾಡ್ತಾನಂತ, ಅವನದಲ್ಲೇ ಐತಿ, ಇಂಜಿನಿಯರ್ ಅದಾನ ಅವನು. ಹುಡುಗನ ತಾಯಿ, ತಂಗಿ, ತಂದಿ ಇಷ್ಟು ಮಂದಿ ಅದಾರ. ತಂಗಿದ ಇಷ್ಟ್ರಾಗ ಈಗ ನಾಳೆ ನಾಡ್ದ ಆಕಿನೂ ನೋಡಾಕೇನ ಬರಾಕತ್ತಾರಂತ. ಹೌದಾ? ಹುಡುಗ ಏನು ಕೆಲಸ ಮಾಡ್ಕೊಂಡದ ನಂದೆಲ್ಲ? ಇಂಜಿನಿಯರ್ ಅದಾನಂತ ಅವನು. ಏನೋ ಮೆಕ್ಯಾನಿಕಲ್ ಸಾಫ್ಟ್ವೇರ್ ಏನೋ ಅಂದಂಗೆ ಆತವ, ಒಟ್ಟು ಪಗಾರ ಚಲೋ ಐತಂತೆ. ಹಾಂ, ತಿಂಗಳ 75-80 ಸಾವಿರ ರೂಪಾಯಿ ಮಟ್ಟ ಬರ್ತದಂತೆ, ಚಲೋ ಐತಂತ ಈಗ ಪಗಾರ. 75-80 ಅಡ್ಡಿ ಇಲ್ಲ ಬಿಡು. ತಿಂಗ್ಳಕ್ಕೆ ಒಂದು ತೊಲಿ ಬಂಗಾರ ತಗೋಬೋದ ನನ್ನ ಮಗಳಲ್ಲ? ಅವ ತಿಂಗ್ಳಕ್ಕೆ ಒಂದು ತೊಲಿ ಬಂಗಾರ ಏನು ತೊಗೊಳಕ್ಕಾಗಲ್ಲ, ಇಲ್ಲಿಕ್ಕಿಂತ ಎಕ್ಸ್ಪೆನ್ಸಿವ್ ಐತಿ ಬೆಂಗಳೂರು ಜೀವನ. ಏನ ಅಲ್ಲಿನೂ ಅಷ್ಟು ತುಟ್ಟಿನೇ ಐತಿ. ತಿಂಗ್ಳಕ್ಕೊನಿಗೆ ಪಾಪ ಅವ್ರ ಹತ್ರ ಒಂದು 10,000 ರೂಪಾಯಿ ಉಳಿದ್ರೆ ಹೆಚ್ಚಿಗೆ ಗೊತ್ತನ. ಬಾಡಿಗೆ ಮನಿನ ಸ್ವಂತ ಮನಿನ ಜಯಕಂಟಿ? ನಿನಗೆ ನಾನು ಅಂತಿಂತ ಸಂಬಂಧ ನೋಡ್ತೇನೆ ನಾನು. ಹಾಂ, ಎಷ್ಟು ಒಳ್ಳೆ ಹುಡುಗಿ ಇಲ್ಲಡ, ಚಲೋ ಮಂತನದ ಹುಡುಗನ ನೋಡೇನಿ. ಬಾಡಿಗೆ ಮನಿ ಅಲ್ಲ, ಸ್ವಂತ ಮನಿ. ಹುಡುಗ ಅಡ್ಡಿಲ್ಲ, ಚಲೋ ಐತಿ. ಅವರವ್ವ ಸ್ವಲ್ಪ ಹಳೆ ಸಂಪ್ರದಾಯದಕ್ಕೆ, ಭಾರಿ ಹಳೆ ಸಂಪ್ರದಾಯದವ್ರು ಅವರವ್ವ. ಮತ್ತೆ ನಾನು ಮದುವೆ ಆದ್ಮೇಲೆ ಕೆಲಸ ಮಾಡಕ್ಕೆ ಮಾಡಿ ಮಾಡಿ ಯಾರು ಬೇಡ ಅಂದಾರ. ಹಾಂ, ನಾನು ಹುಡುಗ ನಿನ್ನ ಬಗ್ಗೆ ಹೇಳ್ಬೇಕಂದೆ, ಆದ್ರೆ ಮೊದಲು ನಿನಗೆ ಹುಡುಗನ ಬಗ್ಗೆ ಹೇಳಿ ನೀ ಹ್ಞೂ ಅಂದಮೇಲೆ ನಿನ್ನ ಫೋಟೋ ಜಾತಕ ಎಲ್ಲ ನಿಮ್ಮ ಅವ್ವನ ಕಡೆ ಇಸ್ಕೊಂಡೋಗಿ ಆ ಹುಡುಗ ವಾಟ್ಸಪ್ನಾಗ ಕಳ್ಸೋಣ ಅಂತ. ಅಡ್ಡಿ ಇಲ್ಲ ನೋಡ, ಕಳಸ್, ಅದಕ್ಕೇನಾಗೋದೈತಿ? ಮತ್ತೆ ಮದುವೆ ಮಾಡ್ಬೇಕು ಬೇಡ, ಚಲೋ ವರ ಸಿಕ್ಕರೆ ಯಾಕಾಗ್ಬಾರ್ದು? ಹ್ಞೂ, ಅದೇನೋ ಫೋಟೋ ಜಾತಕ ಅಂದೆಲ್ಲ, ಅದನ್ನೆಲ್ಲ ನನ್ನ ಮಗಳಿಗೆ ಹೇಳ್ತಂತು ನಿನ್ನ ಫೋನಿಗೆ ಬಿಡಾಕ, ನೀ ಅವ್ರಿಗೆ ಬಿಡು. ಆ ಹುಡುಗಂದ ಏನಾರ ಜಾತಕ ಫೋಟೋ ಗಿಟೋ ಇದಾವನ, ಅದಿತ್ತಂದ್ರೆ ಇಲ್ಲಿ ಕಳಿಸಿಲ್ಲ ನನ್ನ ಮಗಳ ಫೋನಿಗೆ, ನಾನು ನೋಡ್ತೇನೆ. ಅದಾವ ಅದಾವ ಎಲ್ಲ ಕಳಿಸ್ತೀನಿ, ಏನು ತಲೆ ಕೆಡಿಸ್ಕೊಬೇಡ ಜಯಕ್ಕ Shantakka. ಏನು ನಾ ಎಲ್ಲ ಕಳಿಸ್ತೀನಿ ನೋಡು, ನಿನಗೆ ಹೆಂಗೆ ಅನಿಸ್ತತಿ, ಅವರು ನೋಡಲಿ ಹೆಂಗೆ ಅನಿಸ್ತತಿ ಅಂತೇಳಿ. ಬಗನ ಏನಾರ ಹೆಣ್ಣು ಗಂಡಿಗೆ ಒಪ್ಪಿಗೆ ಆತು, ನಮಗೂ ಜೋಡಿ ಚಲೋ ಕುಡಿ ಅಂತಂದ್ರೆ ಬಡ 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 ಮದುವೆ ಮಾಡಿ ಕೈ ಬಿಟ್ಬಿಡಕ್ಕೆ ಬರ್ತೈತಿ. ಏನಂತೀರಿ?
ಆಗ್ಲಿ ಆಗ್ಲಿ, ಕಲ್ಯಾಣ ಕಾರ್ಯ ಆಗುದು ಯಾವಾಗ ಆಗ್ಬೇಕು ಅವಾಗ ಆಕೈತಿ. ಹಣೆ ಬರ್ದಾಗ ಇದ್ದಿದ್ದಂತೂ ತಪ್ಸಕ್ಕಾಗಂಗಿಲ್ಲ ಏನು, ಹೌದಿಲ್ಲ? ನೀ ಮೊದಲು ಕುಂದ್ರು, ಸಿಹಿ ಸುದ್ದಿ ತಂದಿ ಚಾ ಕುಡಿಯುವಂತೆ.
ಬರ್ರಿ ಬರ್ರಿ ಜಯಕರ, ಕುಂದ್ರ ಬರ್ರಿ.
ಇಲ್ಲ Shantakka, ಇಲ್ರಿ ಗೌಡ್ರ, ನಂಗೆ ಕುಂದ್ರಷ್ಟು ಟೈಮ್ ಇಲ್ಲವಾ, ಮನ್ಯಾಗ ಕೆಲಸ ಬೇಕಾದಷ್ಟು ಅದಾವು, ಹೇಳೋಗ ನಾ ವಿಚಾರ ಅಂತ. ನೀವು ಹ್ಞೂ ಅಂದ್ರೆ ಅಲ್ಲಿಗ ನಾ ಹುಡುಗೆಲ್ಲ ಕಳಿಸಿ ಪಟ ಪಟ ಬರೋ ವ್ಯವಸ್ಥೆ ಮಾಡ್ತೇನೆ. ಐ, ಇಲ್ಲಿ ಮಟ್ಟ ಬಂದು ಹಂಗ ಹೋಗೋದನ? ಕುಂದ್ರ, ಚಾ ತಗೊಂಬರ್ತೀನಿ. ಅಲ್ಲ, ಅವ್ರು ಬೆಂಗಳೂರಾಗಿರೋದು ಅಂತಂದ್ರೆ ನಮ್ಮ ಒಂದು ಇದು ಅವ್ರಿಗೆ ಹೊಂತತ. ಹಾಂ, ಅಂದರೆ ಅವರಿಗೆ ಭಾಳ ಮಾಡ್ರನ್ನಾಗಿ ಫ್ಯಾಷನ್ನಾಗಿ ಬೇಕಾ ಏನೋ ಹುಡುಗಿ? ನನಗೆ ಅಷ್ಟೆಲ್ಲ ಫ್ಯಾಷನ್ನಾಗಿ ಮಾಡ್ರನ್ನಾಗಿ ಇರೋಕ್ಕಾಗಲ್ಲ, ಏನಂತೀರಿ? ಏ, ಹಾಗೆಲ್ಲ ಏನು ಬೇಡ, ಹುಡುಗ ಭಾರಿ ಸಿಂಪಲ್ ಐತಿ. ಅಲ್ಲೇ ಅಲ್ಲಿ ಹುಡುಗಿಯಾರ ನೋಡಿ ನೋಡಿ ತಲೆ ಕೆಟ್ಟ ತಮಗೂ. ಅಯ್ಯೋ ದೇವ್ರೆ, ಹಬ್ಬ ಹುಣ್ಣಿಮೆ ನೆಟ್ಟಗೆ ಮಾಡ್ಕೊಂಡು ಹೋಗ್ಬೇಕು, ಚಂದನ್ ಹುಡುಗಿ ಚಲೋ ಹುಡುಗಿದ್ರೆ ಸಾಕು ಅನ್ನಂಗೆ ಆಗೈತಿ ಈಗ ಅವ್ರಿಗೆ, ಗೊತ್ತನ? ಆಗ್ಲಿ ಆಗ್ಲಿ, ಚಲೋದೊಂದು ವರ ನೋಡಾಕತ್ತಿ ನೋಡು, ಚಲೋ ಒಳ್ಳೆ ಕೆಲಸ, ಬಡ ಬಡ ಮದ್ವೆ ಮಾಡಿ ಮುಗ್ಸಾಕ್ ಬರ್ತತಿ. ಹೆಣ್ಮಕ್ಳಿಗೆ ಯಾವಾಗಲೂ ಕಾಲ್ ಕಾಲ್ ಕರೆಕ್ಟಾಗಿ ಮದುವೆ ಆಗಿಬಿಡ್ಬೇಕು. ಮತ್ತೆ ನೀ ಯಾವ್ದು ನೋಡ್ಕೊಂಡಿಲ್ಲಲ್ಲ ಜೊತೆ? ಯಾವುದು ಇಲ್ರಿಪ್ಪ, ತೋರಿಸ್ರಿ ನೋಡೋಣ, ಹುಡುಗ ಇಷ್ಟ ಆದ್ರೆ ಮಾಡ್ಕೊಳಕ್ ಬರ್ತದೆ, ಅದಕ್ಕೇನಂತ. ನನಗೆ ಮದ್ವಿನೇ ಮಾಡ್ಕೋಬಾರ್ದು ಜೀವನದಾಗ, ಮದ್ವಿನೇ ಮಾಡ್ಕೊಂಡ್ರೆ ಮುಂದೆ ಎಲ್ಲಾನು ಯಾಕೆ ಹಂಗೆ ಜೀವನ ಮಾಡೋಕ್ಕಾಗಲ್ಲನ ಅಂತ ನನ್ನ ತಲೆಯಾಗ. ಆದರೆ ಬಿಡ್ಬೇಕಲ್ಲ ಇವರು ಮನ್ಯಾಗ, ಮದ್ವೆ ಮಾಡ್ಕೋ ಮದ್ವೆ ಮಾಡ್ಕೋ ಮದ್ವೆ ಮಾಡ್ಕೋ ಅಂತ ಜನ್ಮ ತಿಂತಾರೆ. ಗಂಡ ಮನಿ ಮಕ್ಕಳು ಸಂಸಾರ ಅಂತ ಆಗ್ಬೇಕವ ತಾಯಿ.